ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ವೀಡಿಯೋದೊಳಗೆ ಏನಪ್ಪ ಅಂತಂದು ಹೇಳಿದ್ರೆ, ಇವತ್ತು ರೆಸಿಪಿ ಮಾಡಾಕತ್ತೀನಿ ರೀ. ಎದರ್ದು ಅಂತಂದು ಹೇಳಿದ್ರೆ ಹೋಟೆಲ್ ಸ್ಟೈಲ್ ದೋಸೆ ರೀ. ಖಡಕ್ಕಾಗಿ ಮಸ್ತ್ ರುಚಿಯಾಗಿ ಸೇಮ್ ಹೋಟೆಲ್ ಟೇಸ್ಟ ಬರ್ತಾರೆ ಅಂಥ ದೋಸೆನ ಹೆಂಗೆ ಮಾಡೋದು, ಅದಕ್ಕೆಲ್ಲ ಏನೇನು ಬೇಕು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತ ನಿಮ್ಗೆ ತೋರಿಸ್ತೀನಿ ರೀ. ದೋಸೆ ಮತ್ತು ಚಟ್ನಿ, ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ, ನಿಮಗೆಲ್ಲ ಗೊತ್ತಾಗ್ತೈತೆ. ಅಂದ್ರೆ ಏನಾದ್ರೂ ನಾ ಪಲ್ಯಕ್ಕೆ ಏನು ಹಾಕ್ತೀನಿ, ಆಮೇಲೆ ಚಟ್ನಿಗೆ ಏನು ಹಾಕ್ತೀನಿ, ಮತ್ತು ದೋಸೆ ಹಿಟ್ಟಿಗೆ ಏನು ಹಾಕ್ತೀನಿ ಅನ್ನೋದನ್ನು ನೀವು ನೋಡ್ಬೋದು ರೀ. ಸ್ಕಿಪ್ ಮಾಡಿದ್ದೆ ಅಂದ್ರೆ ಏನು ಗೊತ್ತನ ಆಗಂಗಿಲ್ಲ ರೀ ನಿಮಗೆ. ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತೆ ರೀ ಹೋಟೆಲ್ ಸ್ಟೈಲ್ ದೋಸೆ ಹೆಂಗೆ ಮಾಡೋದು ಅನ್ನೋದನ್ನು. ಬರ್ರಿ ಇವಾಗ ಫಸ್ಟ್ ಅಕ್ಕಿ ಅವನ್ನೆಲ್ಲ ತೊಳೆದು ನೆನೆ ಹಾಕೊಂಡ್ರಿ. ಇವಾಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಒಂದು ಅರ್ಧ ಕಾಲು ಪಾವು ನಾನು ರೇಷನ್ ಅಕ್ಕಿ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಕೀನಿ ರೀ. ಕ್ಲೀನಾಗಿ ಹಸಿ ಮಾಡೀನಿ ರೀ ನಾನು. ಯಾಕಂದ್ರೆ ಹಳ್ಳು ಪಳ್ಳು ಇರ್ತಾವಲ್ಲ ರೀ, ಹಳ್ಳು ಮತ್ತು ನೆಲ್ಲು ಇರ್ತಾವೆ, ತೆಗೆದೆ ರೀ ನಾನು ಈಗ ಅಷ್ಟನ್ನು. ಆಮೇಲೆ ಇಲ್ಲಿ ಇವು ಅದಾವೆ ರೀ, ಏನು ರೀ ಉದ್ದಿನ ಬೇಳೆ ಅದಾವೆ ರೀ. ಈಗ ಉದ್ದಿನ ಬೇಳೆನ ಇವನ್ನ ಹಸಿ ಮಾಡ್ಕೊಂಡು ಚಲೋತ್ನಂಗೆ ಇವನ್ನ ಎರಡನ್ನೂ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಈಗ ನಾ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ, ಈಗಲ್ರಿ ಇವನ್ನ ನೆನೆ ಇಡಾಕತ್ತೀನಿ ರೀ. ನಾಳೆ ಬೆಳಿಗ್ಗೆ ಇದನ್ನು ಮಾಡಾಕ್ರಿ. ಹೋಟೆಲ್ ಸ್ಟೈಲ್ ದೋಸೆ ಹೆಂಗೆ ಮಾಡೋದು ಅನ್ನೋದನ್ನು ನಿಮ್ಗೆ ಈ ವಿಡಿಯೋದೊಳಗೆ ಹೇಳ್ಕೊಡ್ತೀನಿ ರೀ. ಸೊ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಚಲೋ ಬರ್ತಾವೆ ರೀ. ಈಗ ಇದನ್ನು ಇದ್ರೊಳಗೆ ಹಾಕೊಂಬಿಡಣ ರೀ. ಹಾಕೊಂಡು ಇವನ್ನ ಒಂದು 2-3 ನೀರಿಲ್ಲೇ ತೊಳಿಬೇಕು ರೀ ಸ್ವಚ್ಛಂಗೆ. ಈ ಥರ ಮಿಕ್ಸ್ ಮಾಡಿ. ಇದು ಅಷ್ಟೇ ಅಲ್ರಿ, ಇದ್ರೊಳಗೆ ಈಗ ಏನು ಹಾಕ್ತೀನಪ್ಪ ಅಂತ ಹೇಳಿದ್ರೆ ಮತ್ತು ಮೆಂತ್ಯಕಾಳನ್ನು ಹಾಕ್ತೀನಿ ರೀ. ಈಗ ನೋಡಿರಿ ಮೆಂತ್ಯಕಾಳು ಹಾಕ್ತೀನಿ ರೀ ಇದ್ರೊಳಗೆ ಒಂದಿಷ್ಟು. ಈಗ ಮೆಂತ್ಯಕಾಳು ಹಾಕಿದ್ರಿ. ಈಗ ಒಂದು 2-3 ನೀರಿಲ್ಲೇ ತೊಳೆದು ಬಿಡೋಣ ರೀ ಇವನ್ನ ಸ್ವಚ್ಛಾಗಿ. ಈಗ ನೋಡಿರಿ, ನಾನು ಒಂದು 2-3 ನೀರಲ್ಲಿ ಇವನ್ನ ತೊಳೆದು ಈಗ ನೆನೆ ಹಾಕೀನಿ ರೀ. ಈಗ ಇದು 12 ಗಂಟೆಗೆ ಐತ್ರಿ. ಇವಾಗ ನೆನೆ ಹಾಕಿನಲ್ರಿ ನಾನು. ಸಂಜೆ ಮುಂದೆ 6-7 ಗಂಟೆ ಸುಮಾರು ಇದನ್ನು ರುಬ್ಬಿಟ್ಬಿಡ್ತೇನೆ ರೀ. ಅಂದ್ರೆ ನಾಳೆ ಬೆಳಗಿನ ಮಟ್ಟ ಅಂದ್ರೆ ಹಿಟ್ಟು ಮಸ್ತ್ ನೆಂದಿರ್ತಾವೆ ರೀ, ದೋಸೆನೂ ಚಲೋ ಬರ್ತಾವೆ ರೀ. ಇದಕ್ಕೆ ನಾವು ಮಿಕ್ಸಿಗೆ ಹಾಕಿ ಇನ್ನೊಂದು ಒಂದು ತಾಸು ಮುಂಚೆನ ಹಾಕ್ತೀವಪ್ಪ ಅಂದಾಗ ಅವಾಗ ಇದಕ್ಕೊಂದಿಷ್ಟು ಸಾಬುದಾನಿ ಹಾಕೊಳ್ಳೋಣ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಅಕ್ಕಿನ ನೆನೆ ಹಾಕಿದ್ನಲ್ಲ ರೀ. ಈಗ ಟೈಮ್ ರಾತ್ರಿ 8 ಗಂಟೆ ಆಗೈತೆ ರೀ. ಇವಾಗ ನಾನು ಇವನ್ನ ಮಿಕ್ಸಿಗೆ ಹಾಕಾಕತ್ತೀನಿ ನೋಡ್ರಿ. ಅಷ್ಟು ಚಲೋ ನೆಂದು ಬಿಟ್ಟವ್ರಿ. ನೆಂದು ನೀರೆಲ್ಲ ಹೋಗಿ ಮ್ಯಾಲೇನ ಬಂದ್ಬಿಟ್ಟವ್ರಿ ಅಕ್ಕಿ ಎಲ್ಲ. ಈಗ ಇವನ್ನ ಮಿಕ್ಸಿಗೆ ಹಾಕೊಂಬಿಡೋಣ ರೀ. ಈಗ ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಾನು ಎಲ್ಲ ಅಕ್ಕಿನ ಮಿಕ್ಸಿಗೆ ಹಾಕೊಂಡೆ ರೀ ಈ ಥರ. ಈಗ ಇದ್ರೊಳಗೆ ಮತ್ತೇನು ಹಾಕಾಕತ್ತೀನಪ್ಪ ಅಂತ ಹೇಳಿದ್ರೆ, ಇದು ಚಿರೋಟಿ ರವೆ ರೀ. ಇದನ್ನು ಇದ್ರೊಳಗೆ ಹಾಕಿಬಿಡಣ್ರಿ. ಚಿರೋಟಿ ರವೆ ಹಾಕೊಂಡಿಪ್ಪ ಅಂದ್ರೆ
ಚಿ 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 ಚಿರೋಟಿ ರವ.
ಇಲ್ಲಿ ನೋಡ್ರಿ, ಈಗ 2 ಚಮಚನ ನಾನು ಹಾಕೊಳಕತ್ತೀನಿ ರೀ ಇದಕ್ಕೆ. ಆಮೇಲೆ ಮತ್ತೇನು ಹಾಕೊಳಕತ್ತೀನಪ್ಪ ಅಂತ ಹೇಳಿದ್ರೆ, ಇದ್ರ ಜೋಡಿನ ಸ್ವಲ್ಪ ಸಕ್ಕರೆ ಹಾಕೊಂಡ್ಬಿಡಣ್ರಿ, ಒಂದು ಟೀ ಸ್ಪೂನ್ ಅಷ್ಟು.
ನೋಡ್ರಿ,
ಬೀಳ್ತಂತ ಪಿಚ್ಚೆ ಮ್ಯೂಸಿಕ್
1 ಟೀ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಂಡು, ಸಕ್ಕರೆ ಹಾಕೊಂಡ್ರೆ ದೋಸೆ ಕಲರ್ ಬರ್ತಾವ್ರಿ ಕೆಂಪಗ.
ಮ್ಯೂಸಿಕ್ ಯಾವ್ದಕ್ಕೊಂಡ್. क्या बोलते सोचता बैकग्राउंड म्यूजिक समझ टुंडो समझ वो हल अलग पड़ता है म्यूजिक वो।
ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೇಬೇಕ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಚಲೋ ಹೊತ್ನ್ಯಾಗ ಕೈ ಆಡ್ಬಿಡೋಣ್ರಿ. ಉಪ್ಪು ಮತ್ತು ಸೋಡಾ ಹಾಕೊಳ್ಳೋದು ಬ್ಯಾಡ್ರಿ, ಯಾಕಂದ್ರೆ ಅದು ಉಬ್ಬಿ ಬಿಡ್ತೈತಲ್ರಿ. ಮತ್ತು ಬೆಳಿಗ್ಗೆ ನಾವು ಮಾಡೋ ಮುಂದೆ ಹಾಕೊಳ್ಳೋಣಂತ್ರಿ ಸೋಡಾ ಪುಡಿ ಮತ್ತು ಉಪ್ಪು. ಇದು ಚಲೋ ನೆನಿಬೇಕಂತೇಳಿ ಅದಕ್ಕಾಗಿ ರವಾ ಮತ್ತು ಸಕ್ಕರೆನ ಇದ್ರೊಳಗನ ಹಾಕಿ ಈಗ ಇಟ್ಟೆ ನೋಡ್ರಿ. ನೋಡ್ರಿ, ಹಿಟ್ಟು ಈ ಥರ ಹಾಕಿ ನೋಡ್ರಿ. ನಾ ಭಾಳ ತಿಳುವಲ್ಲ ಗಟ್ಟಿನಲ್ಲ, ಸ್ವಲ್ಪ ನೀರು ಹಾಕೊಂಡು ಈ ಥರ ಹಾಕಿ ನೋಡ್ರಿ. ಇವಾಗ ನೋಡ್ರಿ, ಫಸ್ಟ್ ದೋಸೆ ಜೋಡಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಬಿಡನ್ರಿ. ಅದಕ್ಕೆ ಏನು ಬೇಕಪ್ಪ ಅಂತ ಹೇಳಿದ್ರೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹೆಚ್ಚೇನಿ ರೀ, ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ, ಅದ್ರೊಳಗೆ ಸಾಸಿವೆ ಹಾಕೀನಿ. ಇವಾಗ ಒಂದೆರಡು ಉದ್ದಿನಬೇಳೆ ಹಾಕೊಂಡ್ರಿ.
ಮಮ್ಮಿ.
ಈ ಥರ ಉದ್ದಿನಬೇಳೆ ಹಾಕೊಂಡ್ರಿ. ಕಡಲೆಬೇಳೆ ಇದ್ರೆ ಕಡಲೆಬೇಳೆನೂ ಹಾಕ್ರಿ. ಇಲ್ಲಿ ನಮ್ಮ ಕಡೆ ಕಡಲೆಬೇಳೆ ಇಲ್ಲರಿ. ಇವಾಗ ನೋಡ್ರಿ, ಸ್ವಲ್ಪ ಉದ್ದಿನಬೇಳೆ ಕೆಂಪಗಾದ್ಮೇಲೆ ಮೆಣಸಿನ್ಕಾಯಿ ಮತ್ತು ಕರಿಬೇವು ಉಳ್ಳಾಗಡ್ಡೆ ಹಾಕೀನಿ ರೀ. ಇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ. ಇವಾಗ ನೋಡ್ರಿಪ್ಪ, ಉಳ್ಳಾಗಡ್ಡೆ ಚಲೋ ಹೊತ್ನ್ಯಾಗ ಫ್ರೈ ಆದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿದೆ, ಉಪ್ಪು ಹಾಕಿದೆ. ಈಗ ಮತ್ತೆ ಕೈ ಆಡಿದರೆ ಈಗ ಒಂದು ಹನಿ ನೀರು ಹಾಕೊಂಡ್ರಿ ಸ್ವಲ್ಪ. ಈಗ ಅದು ಕುದಿಲ್ರಿ. ಆಮೇಲೆ ನೋಡ್ರಿ, ಇಲ್ಲಿ ಆಲೂಗಡ್ಡೆನ ಕುದಿಸ್ಕೊಂಡು ಅದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡೇನಿ ರೀ. ಈಗ ಸಣ್ಣಾಗ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಈಗ ಆಲೂಗಡ್ಡೆ ಹಾಕೀನಿ ಅದ್ರೊಳಗೆ. ಈಗ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿಬಿಡೋಣ್ರಿ ಇದ್ರ ಜೋಡಿ. ಈಗ ನೋಡ್ರಿ, ನಾನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ತೇನೆ ಇದ್ರ ಜೋಡಿ ಎಲ್ಲ. ಈಗ ಅದೊಂದು 5 ನಿಮಿಷ ಕುದಿಸ್ಕೊಂಡು ಗ್ಯಾಸ್ ಬಂದ್ ಮಾಡಿಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೇನೆ ರೀ. ಒಂದು ತೆಂಗಿನಕಾಯಿ ತೊಗೊಂಡೇನಿ ರೀ, ಅಂದ್ರೆ ಹಸಿ ಕೊಬ್ಬರಿ ರೀ. ಆಮೇಲೆ ಪುಟಾಣಿ ಹಾಕೇನಿ ರೀ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಅಲ್ಲ ರೀ. ಇಷ್ಟೆಲ್ಲ ಹಾಕಿ ಚಟ್ನಿನ ನಾನು ಮಾಡ್ಕೊಳಕತ್ತೇನೆ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಚಟ್ನಿ ಅಂತ ರೆಡಿ ಆತ್ರಿ. ಆಮೇಲೆ ಹಿಟ್ಟು ನೋಡ್ರಿ, ಇಲ್ಲಿ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತಪ್ಪ ನಮ್ದು ಅಂತ ಹೇಳಿದ್ರೆ ನೋಡ್ರಿ, ಎಷ್ಟು ಉಬ್ಬಿ ಬಂದ್ಬಿಟ್ಟತ್ರಿ.
ಅಷ್ಟು ಮಾಡಿದ್ರೆ ಮುಗೀತ. ಮತ್ತೆ MP3 ಇಲ್ಲಿ ಫೈಲ್ ಐತಲ್ಲ, ಫೈಲ್ ಒಳಗೆ ಹೋಗ್ಬೇಕು, ಎಕ್ಸ್ಪೋರ್ಟ್ ಅಂತ ಬರ್ತೈತಿ, ಒಂದು ಸಾಂಗ್ ಇದ ಮಾಡ್ಕೋಬೇಕು.
ಹೌದೇನ್ರಿ, ಮಸ್ತ್ ಚಲೋ ಇದಾಗೈತೆ ನೋಡ್ರಿ. ಹಿಟ್ಟು ನೆಂದು ಬಿಟ್ಟತ್ರಿ.
ಈಗ ಸಾಂಗ್ ನಮ್ಮ ಸಾಂಗ್ ಎಲ್ಲಿ ತನಕ ಐತಿ
ಏನ್ರ ಅದು ನಾವೇನು ಮಿಕ್ಸಿ ಮಾಡಿ ಇಟ್ಟಿದ್ವಲ್ರಿ ಅದೆಲ್ಲ. ಈಗ ಇವಾಗ ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಣ್ರಿ ನೋಡ್ರಿ.
ಇಲ್ಲಿಂದ್ರ ನಮ್ಮ ಸಾಂಗ್ ಐತಲ್ಲ, ಆಟೋಮೆಟಿಕ್ ಈ ಗೇರಿ ಐತಿಲ್ಲ, ಇಲ್ಲಿ ಹಿಂಗೆ ಮ್ಯಾಕ್ ತೊಗೊಂಬರ್ಬೇಕು, ಹಿಂಗೆ ಬ್ಲೂ ಒಳಗೆ ಹಿಂಗೆ ಮ್ಯಾಕ್ ತೊಗೊಂಡ್ರೆ ಇಂಥ ಪೇನ್ ಬರ್ತೈತಿ.
ಇಷ್ಟು ಉಪ್ಪು ಹಾಕಿ ಚಲೋ ಹೊತ್ನಾಗ ಅದನ್ನ ಕೈ ಆಡೋಣ್ರಿ.
ಹಾಂ, ಅಲ್ಲಿಂದ ಈಗ ನಮ್ಮ ಸಾಂಗ್ ನೋಡ್ರಿ, ಈಗ ಇಲ್ಲಿ ತನಕ ಐತಿ. ಇದು ಒಂದು ಸಾಂಗ್ ನಮ್ಮ ಟ್ರ್ಯಾಕ್ ಇಲ್ಲಿ ತನಕ ಐತಿ. ಇಷ್ಟು ಇಷ್ಟು ಮಾಡಿದ್ರೆ ಮುಗೀತ.
ನೀರು ಗೀರು ಏನು ಹಾಕೋಬಾರ್ದ್ರಿ ಇದಕ್ಕೆ. ಇದು ಎಷ್ಟು ಐತಿ ಇಷ್ಟ ಸಾಕ್ರಿ.
ಫೈಲ್ ಒಳಗೆ ಹೋಗಿ ಎಕ್ಸ್ಪೋರ್ಟ್ ಆಡಿಯೋ ಇಷ್ಟು ರೆಕಾರ್ಡ್ MP3S ಸ್ವಲ್ಪ ಚೇಂಜ್ ಮಾಡ್ಬೋದು, ಡಿಫಾಲ್ಟ್ ಹಾಕೋಣ.
ನೀರು ಭಾಳ ಹಾಕೊಂಡಿಪ್ಪ ಅಂದ್ರೆ ನೀರು ಆತಂದ್ರೆ ದೋಸೆ ಚಲೋ ಆಗಂಗಿಲ್ಲ ರೀ. ಇಷ್ಟ ಸಾಕ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ದೋಸೆ ತವನ ಕಾಯಕ್ಕೆ ಇಟ್ಟೇನಿ ರೀ.
ಹೌದು, ಗೊತ್ತಾಗೈತಿ, ಗೊತ್ತಾಗೈತಿ.
ಅದು ಭಾಳ ಕಾಯ್ತಪ್ಪ ಅಂದ್ರೆ ಈ ಥರ ನೀರು ಹಾಕಿ ಅದ್ರ ಮೇಲೆ ಹಿಟ್ಟು ಹಾಕೊಂಡ್ರಿ.
ಇಲ್ಲಿ ಬಂದು ಅಂದರೆ ನಮ್ಮ ಗ್ರೀನ್ ಲೈನ್ ಇದು ಮಾಡೀನಿ, ಇಲ್ಲಿ ಬಂದು ಹಾಕೋಬೇಕು.
ಇವಾಗ ಈ ಥರ ದೋಸೆ ಹಿಟ್ಟು ಹಾಕೊಂಡು
ಬಾಲಂಗ ಆತದಲ್ಲಿ ಬಾಲಂಗ ಆಗತೈತಿ.
ಇವ ನೋಡ್ರಿ, ಈ ಥರ
ಬೀಟ್ ಹಾಕೋದು.
ನಿಮ್ಗೆ ಎಷ್ಟು ತಳ್ಳಗೆ ಬೇಕಲ್ರಿ ಅಷ್ಟು ತಳ್ಳಗನ
ಏನು ಬರ್ತೈತಪ್ಪ ಮತ್ತೆ ಇಲ್ಲಿ ಒಂದು ಇದು ಬರ್ತೈತಿ, ಬ್ರೇಕ್ ಬರ್ತೈತಿ ಚಾನಲ್.
ರೌಂಡ್ ಆತ್ ನೋಡಿದೆ.
ಇದ್ರಾಗ ನೀ ಬೇರೆ ಒಳಗೆ ಹೋಗೋದು ಜರೂರತನೇ ಇಲ್ಲ.
ಈ ಥರ ಮಾಡ್ಬೇಕು ನೋಡ್ರಿ.
ಬ್ರೇಕ್ ಹೊಡಿಬೇಕು, ಬ್ರೇಕ್.
ನೋಡ್ರಿ ಫ್ರೆಂಡ್ಸ, ನಾವು ಬಿಸಿ ಬಿಸಿ ದೋಸೆ ರೆಡಿ ಆಗ್ಯಾವ್ರಿ, ಚಟ್ನಿ ರೆಡಿ ಆತ, ಆಮೇಲೆ ಆಲೂಗಡ್ಡೆ ಪಲ್ಯ ರೆಡಿ ಆತ. ನೋಡ್ರಿ ಎಷ್ಟು ಮಸ್ತ್ ರೆಡಿ ಆಗ್ಯಾವ್ರಿ ದೋಸೆ ಅಂಕಾರ ಸೂಪರ್, ಭಾಳ ಖಡಕ್ ಆಗ್ಯಾವ ನೋಡ್ರಿ. ಅಲ್ಲದೆ ಎಷ್ಟು ಖಡಕ್ ಅಕ್ಕ ನೋಡ್ರಿ ದೋಸೆ, ಮಸ್ತ್ ಆಕವ್ರಿ. ಸಾನಿಯಾ, ಹೆಂಗಾಗ್ಯಾವ ದೋಸೆ?
ಮಸ್ತ್ ಮಮ್ಮಿ.
ಮಸ್ತ್ ಆಗ್ಯಾವ. ತಮನ್ನ, ಹೆಂಗಾಗ್ಯಾವ?
ಸೂಪರ್.
ಇದನ್ನ ಮಾಡಿ ನಾವು ಸಾಂಗ್ ಮಾಡ್ರಿ.
ಸೂಪರ್.
ಮತ್ತೆ ದೋಸೆನೂ ತಿಂದಿಲ್ಲ, ಬರೀ ಪಲ್ಯ.
ಪಲ್ಯ ತಿನ್ಬೇಡ, ದೋಸೆ ಜೊತೆ ಹಚ್ಕೊಂಡು ತಿನ್ಬೇಕು ಪಲ್ಯ.
480 ತಗೊಂಡ್ರೆ 1,100 ಎಲ್ಲ ಇದೆ.
ಪಲ್ಯ.
ನೋಡ್ರಿ ಫ್ರೆಂಡ್ಸ್, ಈಗ ದೋಸೆ ಅಂತ ಸೂಪರ್ ರೆಡಿ ಆಗ್ಯಾವ ರೀ. ದೋಸೆನೇ ಟೇಸ್ಟ್ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಖಾರದ ಪುಡಿನ ಎಣ್ಣೆ ಒಳಗೆ ಕಲಸ್ಕೊಂಡು ಈ ಥರ ಅದ್ರ ಮೇಲೆ ಹಾಕಿದೀಪ ಅಂತ ಹೇಳಿದ್ರೆ ನೋಡೋಕೆ ಸೂಪರ್ ಕಾಣ್ತೈತೆ, ಟೇಸ್ಟು ಮಸ್ತ್ ಆಗ್ತೈತೆ ರೀ.
ನೀವು ಮಾಡಿದ್ರೆ ಅದು ಮತ್ತೆ ಹೊಲ ಹಾಂ
ಇದ್ರದ್ದು ಚಟ್ನಿ ಸಿಗ್ತೈತೆ ರೀ ಮಾಡೋದು. ಚಟ್ನಿನ ಒಂದ್ಸಲ ನಾನು ನಿಮಗೆ ರೆಸಿಪಿ ತೋರಿಸ್ತೇನೆ ರೀ ಫ್ರೆಂಡ್ಸ.
ಹಾಂ ಇಲ್ಲ ರೀ, ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಭಾಳ ಅಂದ್ರೆ ಭಾಳ ಸೂಪರ್ ಆಕತ್ರಿ. ನಾನು ಹುಡುಗರಿಗೆ ಇಷ್ಟ ಆಗ್ತೈತೆ ಅಂತೇಳಿ ಈ ಥರ ಖಾರ ಮತ್ತು ಎಣ್ಣೆ ಈ ಥರ ಕಲಸ್ಕೊಂಡು ಇಟ್ಕೊಂಡಿದ್ದೆ ರೀ. ಅದನ್ನು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡತ್ತೀನಿ ನೋಡಿರಿ.
ಕ್ಯಾಮ್ರಾ ಮೊಬೈಲ್ ಮೊಬೈಲ್ ಮಾಡಿಲ್ಲ, ಮೊಬೈಲ್ ಕ್ಯಾಮ್ರಾ ಏನು ಮಾಡಂಗಿಲ್ಲ ನಾವು.
ಭಾಳ ಅಂದ್ರೆ ಭಾಳ ಇದು ಖಡಕ್ ಆತಪ್ಪ ಅಂದ್ರೆ ಇನ್ನೂ ಸೂಪರ್ ನೋಡ್ರಿ ಫ್ರೆಂಡ್ಸ, ಭಾಳ ಮಸ್ತ್ ರೀ ಇದು.
ಮಾಡ್ತೇವೆ. ಕರೆಕ್ಟ್ ಎಂಗಲ್.
ದೋಸೆ ಅಂತೂ ಮಾಡಿದೆ ರೀ. ದೋಸೆ ನೋಡಿದ್ರೆ ಎಷ್ಟು ಮಸ್ತ್ ಬಂದವಪ್ಪ ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ, ಅಷ್ಟು ಖಡಕ್ ಆಗ್ಯಾವ್ರಿ, ಮಸ್ತ್ ಆಗ್ಯಾವ್ರಿ. ನಿಮಗೆ ಖಡಕ್ ಬೇಕಂದ್ರೆ ಖಡಕ್ಕಾಗೆ ಹಾಕೋರಿ, ಆಮೇಲೆ ಮೆತ್ತಗೆ ಬೇಕಂದ್ರೆ ಮೆತ್ತಗನ ಹಾಕ್ತಾವ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ರೀ. ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ಭಾಳ ಸೂಪರ್ ಆಗೈತೆ ರೀ. ಈಗ ನೋಡಿರಿ, ಅದ ನಾವು ಹೋಟೆಲ್ನಾಗ ಹೋಗಿ ನಾವು ದೋಸೆ ತಿನ್ಬೇಕಪ್ಪ ಅಂತಂದು ಹೇಳಿದ್ರೆ ಈಗ 75-80 ರೂಪಾಯಿ ಹಂಗೆ ಒಂದು ದೋಸೆಗೆ ಅಷ್ಟು ಕೊಟ್ಟು ತಿಂದಿಪ್ಪ ಅಂದ್ರೆ ನಮಗೇನು ಅದು ಹೊಟ್ಟೆನೂ ತುಂಬಂಗಿಲ್ಲ, ಪೇಪರ್ ಇದ್ದಂಗೆ ಇರ್ತಾವ್ರಿ. ಅಷ್ಟೇ ದುಡ್ಡು ಖರ್ಚು ಮಾಡಿ ನಾವು ಅಂಗಡಿ ಒಳಗಿನ ಎಲ್ಲ ಸಾಮಗ್ರಿ ತೊಗೊಂಬಂದು ಮನೆ ಒಳಗೆ ಮಾಡಿದ್ವಿಪ್ಪ ಅಂದ್ರೆ ಮನೆ ಮಂದಿ ಎಲ್ಲರೂ ಕುತ್ಕೊಂಡು ಖುಷಿ ಖುಷಿಲಿಂತ್ರ ತಿನ್ಬೋದು, ಅಷ್ಟೇ ದುಡ್ಡು ಒಳಗೆ ಖರ್ಚು ಮಾಡಿ. ಸೊ ಹಾಗಾಗಿ ನಾನು ಇವತ್ತು ದೋಸೆನ ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ನಮ್ಮ ವೀಡಿಯೋನ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.